ಇಲ್ಲಿ ತಮ್ಮ ಕೂತವ್ರೆ. ಬಸವನಹಳ್ಳಿ ಊರೊಳಗೆ ಹೆಂಗಿತ್ತು, ಊರೊಳಗಡೆ ಹೋಗಕ್ಕಾಗದ ನಲವತ್ತೈದು ಮನೆ. ಈಗ ಕಾಮಸಮುದ್ರ ಇಲ್ಲಿ ಕೂತವ್ರೆ, ಐದೈದು ಲಕ್ಷ ರೂಪಾಯಿ ಮನೆ ಕೊಡಿಸ್ತೇವೆ. ದನಿನ ಕೊಡುಗೆ ಎಷ್ಟು, ಕಾಯ ಕಾಮಸಮುದ್ರದಲ್ಲಿ ಎಷ್ಟು ದೇವಸ್ಥಾನ ಕಟ್ಟರು ನಾನು. ಒಡ್ಡಪಾಳ್ಯದಲ್ಲಿ ದೇವಸ್ಥಾನ, ಕಾಮಸಮುದ್ರದಲ್ಲಿ ದೇವಸ್ಥಾನ, ಕೃಷ್ಣ ಒಂದು ಸುಮಾರು ಮುನ್ನೂರಿಂದ ನಾನ್ನೂರು ದೇವಸ್ಥಾನ ಕಟ್ಟಿದ್ದೀನಿ. ಇರ್ಲಿ, ಅದು ಯಾರು ಏನು ಹೆದರಬೇಕಾಗಿಲ್ಲ, ಏನಿದ್ರು ಮುಗಿದೋಗುತ್ತೆ. ರೇವಣ್ಣ ಮುಗಿಸ್ತೀವಿ ಅಂತ ಯಾರು ತಿಳ್ಕೊಂಡಿದ್ರೆ ಅದು ಅವ್ರ ಕನಸು ಅಂತ ತಿಳ್ಕೋಬೇಕಾಗ್ತದೆ. ನಾನು ಇಲ್ಲಿವರೆಗೆ ಊರಲ್ಲಿ ಹೊರಸಾಡಕ್ ಹೋಗಿರ್ಲಿಲ್ಲ. ಇವತ್ತು ಬೇಕು ಅಂತಾನೆ ನಾನು ಸಭೆ ಬಂದೆ. ನಾನು ಯಾವ್ದು ನಾಟಕ ಮಾಡಬೇಕು ಅಂತ ಇರಲಿಲ್ಲ. ಆದ್ರೆ ನಮ್ಮ ಹುಡುಗರೆಲ್ಲ ಅವ್ರ ಮನಸ್ಸಿಗೆ ನೋವು ಮಾಡಬಾರ್ದು ಅನ್ನೋ ದೃಷ್ಟಿಗೆ ಇವತ್ತು ಕಿಟ್ಟಿ ಬಂದಿದ್ದೀನಿ. ಯಾರಿಗೆ ಹೆದರ್ಬೇಕಾಗಿಲ್ಲ, ಧೈರ್ಯವಾಗಿರಿ. ಯಾರಾದ್ರೂ ನಮ್ಮ ಕಾರ್ಯಕರ್ತರಿಗೆ ಒಂಚೂರು ನೋವು ಕೊಟ್ರೆ ನಾನು ಅದನ್ನ ಬೇರೆ ತರ ನಮ್ಮ ಇಲ್ಲಿ ನ್ಯಾಯವಾಗಿ ಇರಬೇಕು. ಓಟ್ ಯಾರಿಗಾರು ಹಾಕಿದ್ರೆ ಸಂಬಂಧ ಇಲ್ಲ, ಊರು ನೆಮ್ಮದಿ ಆಗಿರ್ಬೇಕು ಅಷ್ಟೇ ನನಗೆ ಮುಖ್ಯ.
ಸರಿ ಸರಿ
ನಾನು ನಮ್ಮ ರಕ್ಷಣಾ ಇಲಾಖೆಗೆ ಹೇಳೋದಿಷ್ಟೇ, ಊರಿನಲ್ಲಿ ಯಾವ ಪಾರ್ಟಿಯಾರು ಅಲ್ಲಿ ಒಟ್ಟು ಊರ್ನ ನೆಮ್ಮದಿಯಾಗಿಡಿ ಅಷ್ಟೇ.
ಸರಿ ಸರಿ ಆಯ್ತು.
ಚುನಾವಣೆ ಬಂದ ನನ್ನ ಹಳೆ ಬರ್ದಿದ್ದು ಏನಾಗುತ್ತೋ ಯಾರು ತೋರ್ಸಕ್ಕಾಗಲ್ಲ.
ಯಾವ ಬಿಡೋಣ, ಇದೇನು ನಿಮಿಷ ಏನು.
ಇವತ್ತೇನ್ ರಾಜಕೀಯ ಮುಗ್ದೇ ಹೋದ್ರು ಅಂತ ತಿಳ್ಕೊಂಡವ್ರೆ. ನಾನು ಶಾಸಕರ ಮೂವತ್ತು ವರ್ಷ ಆಯ್ತು. ಯಾರ್ಯಾರ ಹೆಂಗೆ ನನಗೆ ಗೊತ್ತಿದೆ. ಈ ಊರಿಗೆ ಯಾರು ಹತ್ತು ರೂಪಾಯಿ ಕೆಲಸ ಮಾಡೋರು ಅಂದ್ಬಿಟ್ರೆ ಈಗ ಹೇಳ್ತಾರಲ್ಲಪ್ಪ, ನಾ ಮಳೆ ಕೊಟ್ಟು ಹೋಗ್ಲಿ ಮಾಡಿದ್ರೆ ನಾನು ರಾಜಕೀಯ ಬಿಟ್ಟು ಹೋಗ್ತೀನಿ ಇವತ್ತು, ಗೊತ್ತಾಯ್ತಾ? ಇಲ್ಲಿ ಅದೇನಿಲ್ಲ, ನೀವೆಲ್ಲ ಒಟ್ಟಾಗಿ ನಾಳೆ ಶಾಂತ ರೀತಿಯಿಂದ ಎಲ್ಲ ಒಟ್ಟ ಮಾಡಿ ಚುನಾವಣೆ ಬಂದಾಗ ಐತೆ, ಚುನಾವಣೆ ಎದುರಿಸ್ಕೊಳ್ಳೋಣ. ಊರ್ನ ನೆಮ್ಮದಿಯಾಗಿ ಇಟ್ಕೊಳ್ಳಿ ಅಷ್ಟೇ ನಾನು ಹೇಳೋದು. ಎಲ್ಲ ರಾಜಕಾರಣ ಒಂದ್ ಕಡೆ ಬಿಟ್ಟಾಕಿ ಇವತ್ತು ಊರ್ನ ನೆಮ್ಮದಿಯಾಗಿ ಇಡೋಕ್ ಬಿಟ್ಕೊಳ್ಳಿ, ಬಾಕಿ ನನಗೆ ಬಿಡಿ, ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿ ಇವತ್ತು ಎಲ್ಲ ಎಲ್ಲ ಪಕ್ಷದಲ್ಲೆಲ್ಲ ಬಂದವರು ಅವ್ರಿಗೆಲ್ಲ ಏನು ಗ್ರಾಮದಲ್ಲಿ ಸನ್ಮಾನ ಮಾಡಬೇಕು ಅಂತ ತೀರ್ಮಾನ ಮಾಡಿದಿರಿ. ಮಾಡಿ ಭಗವಂತ ನಿಮ್ಗೆಲ್ಲ ಒಳ್ಳೇದಾಗಲಿ. ತುಮಕೂರಿಂದ ನಮ್ಮ ಏನ್ ಆರ್ಕೆಸ್ಟ್ರಾ ಪಾರ್ಟಿ ಬಂದವರು ಅವ್ರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ, ಕುಟುಂಬ ಮಾವಿನಕೆರೆ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಇರ್ಬೋದು, ರಂಗನಾಥ್ ಇರ್ಬೋದು. ರಂಗನಾಥ್ ನಂಬ್ದವ್ರು ಯಾರು ಇವತ್ತವರೆಗೆ ಕೆಟ್ಟಿಲ್ಲ, ವೆಂಕಟರಮಣ ಸ್ವಾಮಿ ನಂಬ್ದವ್ರು ಯಾರು ಕೆಟ್ಟಿಲ್ಲ. ದೇವರು ನಿಮ್ಗೆಲ್ಲ ಒಳ್ಳೇದಾಗಿ ನಿಮ್ ಕುಟುಂಬ ಎಲ್ಲ.